ಹಾಯ್, ನಮಸ್ತೆ ಎಲ್ಲರಿಗೂ. ಒಂಬತ್ತನೇ ತರಗತಿಯ ಜಿಯೋಗ್ರಫಿ ವಿಷಯದಲ್ಲಿ ಬರುವಂತಹ ಎಲ್ಲ ಅಧ್ಯಾಯಗಳ ಎಮ್ ಸಿ ಕ್ಯೂಸ್ಗಳನ್ನು ಬಿಡಿಸ್ತಾ ಇದ್ವಿ. ಈಗ ಅಧ್ಯಾಯ ಹನ್ನೊಂದು. ಆ ಅಧ್ಯಾಯದ ಹೆಸರು ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯ. ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಮಾದರಿ ಎಮ್ ಸಿ ಕ್ಯೂಸನ್ನು ನೋಡೋಣ ನಾವೀಗ. ಮೊದಲನೇ ಪ್ರಶ್ನೆ, ಕರ್ನಾಟಕದ ಈ ಪ್ರದೇಶವನ್ನು ದಕ್ಷಿಣ ಚಿರಾಪುಂಜಿ ಎನ್ನುತ್ತಾರೆ. Option A Kodagu, B Madikeri, C Agumbe, D Hassan. ಯಾವ ಒಂದು ಪ್ರದೇಶವನ್ನು ದಕ್ಷಿಣ ಚಿರಾಪುಂಜಿ ಅಂತ ಹೇಳಿ ಕರಿತೀವಿ ನಾವು? ಆಪ್ಷನ್ ಸಿ ಆಗುಂಬೆ. ಆಗುಂಬೆಯನ್ನು ದಕ್ಷಿಣ ಚಿರಾಪುಂಜಿ ಅಂತ ಹೇಳಿ ಕರಿತೀವಿ. ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಬೇಸಿಗೆಯಲ್ಲಿ ಬೀಳುವ ಅಪರಾಹ್ನ ಮಳೆಯನ್ನು ಈ ಎರಡು ಹೆಸರುಗಳಿಂದ ಕರೆಯುತ್ತಾರೆ. ಕರ್ನಾಟಕದಲ್ಲಿ ಬೇಸಿಗೆಯಲ್ಲಿ ಬೀಳುವ ಅಪರಾಹ್ನ ಮಳೆಯನ್ನು ಈ ಎರಡು ಹೆಸರುಗಳಿಂದ ಕರೆಯುತ್ತಾರೆ. ಆಪ್ಷನ್ ಎ ಕಾಫಿ ಹೂ ಮಳೆ ಮತ್ತು ಕಾಲಬೈಸಾಖಿ, ಬಿ ಮಾವಿನ ಹುಯಿಲು ಮತ್ತು ಕಾಲಬೈಸಾಖಿ, ಸಿ ಕಾಫಿ ಹೂ ಮಳೆ ಮತ್ತು ಮಾವಿನ ಹುಯಿಲು, ಡಿ ಕಾಫಿ ತುಂತುರು ಮತ್ತು ಕಾಲಬೈಸಾಖಿ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದ್ರಿ? ಆಪ್ಷನ್ ಸಿ ಕಾಫಿ ಹೂ ಮಳೆ. ಸಮಭಾಜಕ ವೃತ್ತ ಪ್ರದೇಶದೊಳಗ ಬೇಸಿಗೆಯಲ್ಲಿ ಗುಡುಗು ಮಿಂಚುಗಳಿಂದ ಮಧ್ಯಾಹ್ನದ ವೇಳೆ ಏನಾಗುತ್ತೆ, ಮಳೆ ಆಗುತ್ತೆ. ಅದನ್ನು ಅಪರಾಹ್ನ ಮಳೆ ಅಂತ ಹೇಳಿ ಕರಿತೀವಿ. ಈ ಒಂದು ಮಳೆ ಕರ್ನಾಟಕದಲ್ಲಿ ಕಾಫಿ ಗಿಡಗಳು ಹೂ ಬಿಡಲು ನೆರವಾಗೋದ್ರಿಂದ ಕಾಫಿ ಹೂ ಮಳೆ ಅಂತ ಹೇಳಿ ಕರಿತೀವಿ. ಮತ್ತು ಮಾವಿನ ಫಸಲಿಗೆ ನೆರವಾಗೋದ್ರಿಂದ ಮಾವಿನ ಹುಯಿಲು ಅಂತ ಹೇಳಿ ನಾವು ಇದನ್ನು ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಪ್ರವಾಸ ಮಾಸ ಯಾವುದು? ಕರ್ನಾಟಕದ ಪ್ರವಾಸ ಮಾಸ ಯಾವುದ್ರಿ? A December, B October, C January, D September. ಯಾವ ತಿಂಗಳವನ್ನು ಕರ್ನಾಟಕದ ಪ್ರವಾಸ ಮಾಸ ಅಂತ ಹೇಳಿ ಕರಿತೀವಿ? ಆಪ್ಷನ್ ಸಿ ಜನವರಿ. ಚಳಿಗಾಲದಲ್ಲಿ ಸರಾಸರಿ ಉಷ್ಣಾಂಶ ಇಪ್ಪತ್ತೈದು ಡಿಗ್ರಿಯಿಂದ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಇರ್ತೈತಿ. ಜನವರಿ ಅತಿ ಕಡಿಮೆ ಉಷ್ಣಾಂಶವನ್ನು ದಾಖಲು ಮಾಡುವಂತಹ ತಿಂಗಳು ಕರ್ನಾಟಕದಲ್ಲಿ. ಆದ್ದರಿಂದ ಇದನ್ನು ಕರ್ನಾಟಕದ ಪ್ರವಾಸ ಮಾಸ ಅಂತ ಹೇಳಿ ಕರಿತೀವಿ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಓದಿರಿ. ಒಂದು, ಇದು ಗ್ರಾನೈಟ್, ನೀಸ್ನಂತಹ ಶಿಲಾದ್ರವ್ಯಗಳಿಂದ ರೂಪುಗೊಂಡಿದೆ. ಎರಡು, ಸುಣ್ಣ ಮತ್ತು ಉಪ್ಪಿನಾಂಶವಿದ್ದು ಸಾವಯವ ಅಂಶ ಕಡಿಮೆ. ಮೂರು, ಇದು ಕಬ್ಬಿಣದ ಆಕ್ಸೈಡನ್ನು ಹೊಂದಿದೆ. ನಾಲ್ಕು, ಈ ಮಣ್ಣು ಹೆಚ್ಚು ಫಲವತ್ತಾದುದಲ್ಲ.
ಈ ಅಂಶಗಳು ಸಂಬಂಧಿಸಿರುವುದು. ಆಪ್ಷನ್ ಎ ಜಂಬಿಟ್ಟಿಗೆ ಮಣ್ಣು, ಬಿ ಕೆಂಪು ಮಣ್ಣು, ಸಿ ಕಪ್ಪು ಮಣ್ಣು, ಡಿ ಕರಾವಳಿ ಮಣ್ಣು. ಈ ಎಲ್ಲ ಅಂಶಗಳು ಯಾವ ಮಣ್ಣಿಗೆ ಸಂಬಂಧಿಸಿದಂಥವುಗಳು? ನಾಲ್ಕನೇ ಪ್ರಶ್ನೆ, ಇದಕ್ಕೆ ಉತ್ತರ ಯಾವುದ್ರಿ? ಆಪ್ಷನ್ ಬಿ ಕೆಂಪು ಮಣ್ಣು. ಇದು ಹೆಚ್ಚು ಫಲವತ್ತಾದುದಲ್ಲ, ಆದರೆ ಕಬ್ಬಿಣದ ಆಕ್ಸೈಡನ್ನು ಇದು ಹೊಂದಿದೆ. ಜೊತೆಗೆ ಸುಣ್ಣ ಮತ್ತು ಉಪ್ಪಿನ ಅಂಶ ಇದ್ದು ಸಾವಯವ ಅಂಶಗಳು ಇದರಲ್ಲಿ ಕಡಿಮೆ ಆಗಿರ್ತಾವೆ. ಇದು ಯಾವುದರಿಂದ ನಿರ್ಮಾಣಗೊಂಡೈತಿ ಅಂತ ಹೇಳಿದ್ರೆ ಗ್ರಾನೈಟ್ ಮತ್ತು ನೀಸ್ನಂತಹ ಶಿಲಾದ್ರವ್ಯಗಳಿಂದ ಈ ಕೆಂಪು ಮಣ್ಣು ನಿರ್ಮಾಣ ಆಗಿದೆ. ಐದನೇ ಪ್ರಶ್ನೆ, ಹೇಳಿಕೆ ಒಂದು ಏನು ಕೊಟ್ಟಿದ್ದಾರ? ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದಾಗಿದ್ದು ಹೆಚ್ಚು ಮೆಗ್ನೀಸಿಯಂ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಆಕ್ಸೈಡ್ಗಳಿರುತ್ತವೆ. ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದಾಗಿದ್ದು ಹೆಚ್ಚು ಮ್ಯಾಗ್ನೀಸಿಯಂ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಆಕ್ಸೈಡ್ಗಳು ಇರ್ತಾವು ಅನ್ನೋದು ಹೇಳಿಕೆ ಒಂದು. ಎರಡನೇ ಹೇಳಿಕೆ, ನೀರಿನಲ್ಲಿ ಕರಗುವ ಸುಣ್ಣ ಮತ್ತು ಸಿಲಿಕೇಟ್ಗಳು ಮಳೆ ನೀರಿನಲ್ಲಿ ಕರಗಿ ತಳದ ಮಣ್ಣಿನ ಸ್ತರಗಳಿಗೆ ಸಾಗಿಸಲ್ಪಡುತ್ತವೆ. ಕರಗದಂತಹ ಕಬ್ಬಿಣ ಮತ್ತು ಅಲ್ಯೂಮಿನಿಯಂಗಳು ಮೇಲ್ಪದರದಲ್ಲಿ ಉಳಿದು ಲ್ಯಾಟರೈಟ್ ಶಿಲೆ ಆಗುತ್ತದೆ. ಆಯ್ಕೆಗಳನ್ನು ನೋಡೋಣ. ಎ ಎರಡೂ ಹೇಳಿಕೆಗಳು ಸರಿಯಾಗಿವೆ. ಬಿ ಹೇಳಿಕೆ ಒಂದು ಮಾತ್ರ ಸರಿ. ಸಿ ಹೇಳಿಕೆ ಒಂದು ಮಾತ್ರ ಸರಿ. ಹೇಳಿಕೆ ಎರಡು ಮಾತ್ರ ಸರಿ. ಡಿ ಎರಡೂ ಹೇಳಿಕೆಗಳು ತಪ್ಪಾಗಿವೆ. ಯಾವುದ್ರಿ ಇದಕ್ಕೆ ಉತ್ತರ? ಆಪ್ಷನ್ ಎ ಎರಡೂ ಹೇಳಿಕೆಗಳು ಕೂಡ ಸರಿಯಾಗಿಯೇ ಇವೆ. ಈ ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಆಗಿರ್ತೈತಿ. ಇದ್ರೊಳಗೆ ಹೆಚ್ಚಿಗೆ ಮ್ಯಾಗ್ನೀಸಿಯಂ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಆಕ್ಸೈಡ್ಗಳು ಇರ್ತಾವೆ. ಎದರಲ್ಲಿ? ಕಪ್ಪು ಮಣ್ಣಿನಲ್ಲಿ. ಇದು ಸರಿನೇ. ಎರಡನೇದು ಏನಿದೆ? ನೀರಿನಲ್ಲಿ ಕರಗುವ ಸುಣ್ಣ ಮತ್ತು ಸಿಲಿಕೇಟ್ಗಳು ಮಳೆ ನೀರಿನಲ್ಲಿ ಕರಗಿ ತಳದ ಮಣ್ಣಿನ ಸ್ತರಗಳಿಗೆ ಸಾಗಿಸಲ್ಪಡುತ್ತವೆ. ಅತಿ ಹೆಚ್ಚು ಮಳೆ ಆಗೋದ್ರಿಂದ ನೀರಿನೊಳಗೆ ಸುಣ್ಣ ಮತ್ತು ಸಿಲಿಕೇಟ್ಗಳು ಏನಾಗ್ತಾವು? ಕರಗಿ ತಳಭಾಗಕ್ಕೆ ಹೋಗ್ಬಿಡ್ತಾವು. ಕರಗದಂತಹ ಅಂದ್ರೆ ಮಳೆ ನೀರಿನಲ್ಲಿ ಕರಗದೇ ಇರುವಂತಹ ಕಬ್ಬಿಣ ಮತ್ತು ಅಲ್ಯೂಮಿನಿಯಂಗಳು ಮಾತ್ರ ಮ ಮೇಲ್ಪದರದ ಮಣ್ಣಿನೊಳಗೆ ಉಳಿ ಉಳಿತಾವು. ಇದರಿಂದಾಗಿ ಏನಾಗುತ್ತೆ ಅಂದರೆ ಲ್ಯಾಟ್ರೈಟ್ ಶಿಲೆ ಅಥವಾ ಲ್ಯಾಟ್ರೈಟ್ ಮಣ್ಣು ನಿರ್ಮಾಣ ಆಗುತ್ತೆ. ಲ್ಯಾಟ್ರೈಟ್ ಮಣ್ಣು ಕೆಂಪಾಗಿರೋದಕ್ಕೆ ಈ ಕಬ್ಬಿಣ ಮತ್ತು ಅಲ್ಯೂಮಿನಿಯಂಗಳೇ ಕಾರಣ. ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ಆರನೇ ಪ್ರಶ್ನೆ, ಕುಂತಿ ಹುಲ್ಲು karnatakada ಯಾವ ಬಗೆಯ ಸಸ್ಯವರ್ಗದಲ್ಲಿ ಸಸ್ಯವರ್ಗದ ಕಾಡುಗಳಲ್ಲಿ ಕಂಡುಬರುತ್ತದೆ? ಕುಂತಿ ಹುಲ್ಲು karnatakada ಯಾವ ಬಗೆಯ ಸಸ್ಯವರ್ಗದಲ್ಲಿ ಸಸ್ಯವರ್ಗದ ಕಾಡುಗಳಲ್ಲಿ ಕಂಡು ಬರ್ತೈತಿ? ಎ ಮಿಶ್ರ ಬಗೆಯ ಕಾಡುಗಳು, ಬಿ ನಿತ್ಯ ಹರಿದ್ವರ್ಣ ಕಾಡುಗಳು, ಸಿ ಎಲೆ ಉದುರಿಸುವ ಸಸ್ಯವರ್ಗ, ಡಿ ಹುಲ್ಲುಗಾವಲು ಮತ್ತು ಕುರುಚಲು ಸಸ್ಯಗಳು. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹುಲ್ಲುಗಾವಲು ಮತ್ತು ಕುರುಚಲು ಸಸ್ಯವರ್ಗದಲ್ಲಿ ಕಂಡುಬರ್ತೈತಿ. karnatakada ಸ್ವಾಭಾವಿಕ ಸಸ್ಯವರ್ಗವನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸಲಾಗಿದೆ. ಅವು ಯಾವ್ಯಾವ ಅಂತ ಹೇಳಿದ್ರೆ, ನಿತ್ಯ ಹರಿದ್ವರ್ಣದ ಕಾಡುಗಳು, ಎಲೆ ಉದುರಿಸುವ ಸಸ್ಯವರ್ಗ, ಮೂರು ಮಿಶ್ರ ಬಗೆಯ ಕಾಡುಗಳು, ನಾಲ್ಕು ಕುರುಚಲು ಮ ಸಸ್ಯವರ್ಗ ಮತ್ತು ಹುಲ್ಲುಗಾವಲು ಅಥವಾ ಹುಲ್ಲುಗಾವಲು ಮತ್ತು ಕುರುಚಲು ಸಸ್ಯವರ್ಗ. ಈ ಕುಂತಿ ಹುಲ್ಲು ಅನ್ನೋದು ಎಲ್ಲಿ ಬೆಳಿತೈತಿ ಅಂತ ಹೇಳಿದ್ರೆ ಹುಲ್ಲುಗಾವಲು ಮತ್ತು ಕುರುಚಲು ಸಸ್ಯವರ್ಗಗಳ ಪ್ರದೇಶಗಳೊಳಗೆ ಬೆಳೆಯುವಂತಹ ಒಂದು ವಿಶೇಷವಾದಂತಹ ಸಸ್ಯವರ್ಗ. ಏಳನೇ ಪ್ರಶ್ನೆ, ಕೊಡಗಿನ ಬ್ರಹ್ಮಗಿರಿ ಸರಣಿಗಳ ಇಳಿಜಾರಿನ ತಗ್ಗಾದ ಕಣಿವೆಗಳು ವಿಶಿಷ್ಟವಾದ ಹುಲ್ಲುಗಾವಲಿನಿಂದ ಕೂಡಿವೆ. ಇವುಗಳನ್ನು ಏನೆಂದು ಕರೆಯುತ್ತಾರೆ? ಎ ಸೋಲಾ ಕಾಡುಗಳು, ಬಿ ಮ್ಯಾಂಗ್ರೋವ್ ಸಸ್ಯಗಳು, ಸಿ ಬಿಳಿಲುಗಳು, ಡಿ ಕುರುಚಲು ಸಸ್ಯವರ್ಗ. ಏನಂತ ಹೇಳಿ ಕರೀತಾರ? ಕೊಡಗಿನ ಬ್ರಹ್ಮಗಿರಿ ಸರಣಿಗಳ ಇಳಿಜಾರಿನ ತಗ್ಗಾದ ಕಣಿವೆಗಳು ವಿಶಿಷ್ಟವಾದಂತಹ ಹುಲ್ಲುಗಾವಲಿನಿಂದ ಕೂಡಿದವು. ಅವುಗಳಿಗೆ ಏನಂತೇಳಿ ಕರೀತಾರ? ಆಪ್ಷನ್ ಎ ಸೋಲಾ ಕಾಡುಗಳು ಅಂತ ಹೇಳಿ ಕರೀತಾರ. ಈ ಬ್ರಹ್ಮಗಿರಿ ಸರಣಿಗಳ ಇಳಿಜಾರುಗಳು ಹುಲ್ಲುಗಾವಲಿನಿಂದ ಕೂಡಿದವು. ಇವುಗಳ ತಗ್ಗಾದ ಕಣಿವೆಗಳು ಝರಿ ತೊರೆಗಳಿಂದ ಕೂಡಿದಂತಹ ಭಾಗಗಳೊಳಗ ವಿಶಿಷ್ಟವಾದಂತಹ ಈ ಸೋಲಾ ಕಾಡುಗಳು ಕಂಡು ಬರ್ತವು. ಎಂಟನೇ ಪ್ರಶ್ನೆ, ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿದ karnatakada ಮೊದಲ ತಾಣ. ರಾಮ್ಸರ್ ಪಟ್ಟಿಗಳ ತಾಣ, ಈ ವಿಶ್ವ ಪರಂಪರೆಯ ಪಟ್ ತಾಣಗಳ ಪಟ್ಟಿ ಐತಲ್ಲ, ಹಂಗೆ ರಾಮ್ಸರ್ ತಾಣಗಳ ಪಟ್ಟಿ ಕೂಡ ಇದೆ. ಅದರೊಳಗೆ karnatakadaೊಳಗೆ ಸೇರಿದಂತಹ ಮೊದಲ ತಾಣ ಯಾವುದು karnatakadದು? ಎ ಬಿಳಿಗಿರಿ ರಂಗನ ಬೆಟ್ಟ, ಬಿ ರಂಗನತಿಟ್ಟು ಪಕ್ಷಿಧಾಮ, ಸಿ ಪಶ್ಚಿಮ ಘಟ್ಟಗಳು, ಡಿ ಕೊಕ್ಕರೆ ಬೆಳ್ಳೂರು. ಸರಿಯಾದಂತಹ ಉತ್ತರ ಯಾವ್ದು ಇದಕ್ಕೆ? ಆಪ್ಷನ್ ಬಿ ರಂಗನತಿಟ್ಟು ಪಕ್ಷಿಧಾಮ. ಇವಿಷ್ಟು ಈ karnatakada prakrutika ವೈವಿದ್ಯ ಪಾಠದಲ್ಲಿ ಬರುವಂತಹ ಮಾದರಿ ಪ್ರಶ್ನೆಗಳಾಗಿರ್ತಾವು. ಮುಂದಿನ ಅಧ್ಯಾಯದೊಳಗೆ ಮತ್ತಷ್ಟು ಮಾದರಿ ಪ್ರಶ್ನೆಗಳೊಂದಿಗೆ ಬರ್ತೀನಿ. ಈ ಚ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.